ಈ ಸೈಟ್ ನ ವಿಸಿಟ್ ಮಾಡಿ ಅಂತ ನನಗೆ ಸಲಹೆಯನ್ನ ಕೊಟ್ಟಿದ್ದು ನಾನು ಆ ಪ್ರಕಾರ ಇಲ್ಲಿಗೆ ಬಂದಿದ್ದೇನೆ ಒಂದು ವಿಚಾರವನ್ನ ಇವತ್ತು ನಾನು ತುಮಕೂರು ಮತ್ತು ರಾಜ್ಯದ ಮಹಾಜನತೆಗೆ ಗಳಿಸಲಿಕ್ಕೆ ಬಯಸ್ತೇನೆ ನಾನು ಒಂದು ಕ್ಷೇತ್ರಕ್ಕೆ ಸೇಮಿತವಾದವನಲ್ಲ ನಾನು ಕರ್ನಾಟಕದ ರಾಜ್ಯದ ಉದ್ದವರು ಕೂಡ ನೀರಾವರಿ ಇಲಾಖೆಯ ಮಂತ್ರಿ ಆಗಿದ್ದಾರೆ ತುಮಕೂರು ಜಿಲ್ಲೆಯಲ್ಲೂ ಕೂಡ ಎಲ್ಲ ತುಮಕೂರಿನ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರ ಅಭಿವೃದ್ಧಿ ಅವರ ಶ್ರೇಯಸ್ಸು ಎಲ್ಲ ಕೂಡ ನನಗೆ ಬಹಳ ಹತ್ತಿರವಾದಂತ ಈ ಜಿಲ್ಲೆ ಇದು ತುಮಕೂರಿನ ನಾಗರಿಕರು ಕೂಡ ಬಹಳ ಸಂಯಮದಿಂದ ಎಲ್ಲ ಸಂಘದಲ್ಲೂ ಕೂಡ ನನಗೆ ಸಹಕಾರವನ್ನು ತಂದು ನಮ್ಮ ಸರ್ಕಾರವನ್ನು ಕೂಡ ಅವರು ರಚನೆಯನ್ನ ಮಾಡಿಕೊಟ್ಟಿದ್ದಾರೆ ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ನೀರಾವರಿ ಸಚಿವರಾಗಿದ್ದಾಗ ಈ ಯೋಜನೆಯನ್ನ ಮುಂಜೂರಾತಿಯನ್ನು ನಾವು ಮಾಡೋದು ಆಮೇಲೆ ಬಿಜೆಪಿ ಗೌರ್ಮೆಂಟ್ ಯಡಿಯೂರಪ್ಪ ಮತ್ತು ಆಗಿನ ಜಿಲ್ಲಾ ಸಚಿವರು ಇದು ನಿಲ್ಲಿಸಿ ಏನು ಅವತ್ತು ಆರ್ನೂರು ಕೋಟಿ ಇತ್ತು ಇವತ್ತು ಒಂದು ಸಾವಿರ ಕೋಟಿ ಹೋಗಿದೆ ಬರೀ ನಾಲ್ಕೈದು ವರ್ಷಕ್ಕೆ ನಾನೂರು ಕೋಟಿ ರೂಪಾಯಿ ಹೆಚ್ಚಿಗೆ ಆಗಿದೆ ನಾವು ವೆಂಕಯ್ಯ ರಾಮಯ್ಯವ್ರ ಕಾಲದಿಂದ ಇದ್ರ ಹೋರಾಟ ಇದೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಇದಕ್ಕೆ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ ಈಗಲೇ ಕೆಲಸ ಪ್ರಾರಂಭ ಆಗಿ ಪೈಪ್ನ ಹಣ ಕೂಡ ಸುಮಾರು ಹೆಚ್ಚು ಕಮ್ಮಿ நானூறு கோடி ரூபாய் பைப்ரீதி கலச பிராரம்பே நம்ம காவேரிய டிஎம்சி நீர் விடுவெடுத்து

ಯಾವ ರೀತಿ ಮಳೆ ಈಗ ಬರ್ತಾ ಇದೆ ಅಂತ ಬಹುಶಃ ನನಗೆ ಇನ್ನೂರಷ್ಟು ಟಿ ಎಂ ಸಿ ಸಮುದ್ರಕ್ಕೆ ಹೋಗುವಂತ ಒಂದೆಲ್ಲ ನಿರೀಕ್ಷೆಗಳು ಕೂಡ ಈಗ ಕಾಣ್ತಾ ಇದೆ ಇದನ್ನ ತಡೆಗಟ್ಟಬೇಕು ನಮ್ಮ ರೈತರಿಗೆ ಸಹಾಯಬೇಕು ರೈತರಿಗೆ ಅನುಕೂಲ ಆಗ್ಬೇಕಾದ್ರೆ ನಾವು ಚಾ ಚಾನಲ್ಗಳಲ್ಲಿ ನೀರನ್ನು ಬಿಡಬೇಕು ಈ ದೃಷ್ಟಿಯಿಂದ ಯಾವಾಗ ನೀರು ಅನುಕೂಲವಾಗಿರ್ತದೋ మాత్ర ఇం బేంత వ్యవస్థ ఈ యోజన ఉన్న ఎలా తల్ూకు కూడా ఈ నేను ఆ డయమిీటర్ నోడే ఆ నీరు ఎస్ అడీలి గమస్తే యా కారణకు నీరన్న ఈ చాలా కేకశా ఒవల్ మెయింటైన్ మిల్ స్కాడహాకి ఆ స్కాడూరూ కూడా నోడ ప్రతి దిన వాచ్ ఎలా నాగరూ కూడా కంట్రోల్ మార్కెట్ అవకాశ వీక్షణ కూడా ఇది నా తమిళనాడువ్ ಜೊತೆ ఇలా మహారాష్ట్రవర ఇవత్తు ఇవతీ నోడి మహారాష్ట్ర చీఫ్ మినిస్ కృష్ణ ఏను నమ్మ ಐನೂರು ಇಪ್ಪತ್ತ ನಾಲ್ಕು ಕಡೆಗೆ ಏರಿಸಬೇಕು ಅಂತ ನಾವು ಡ್ಯಾಮ್ನ ಇದ್ದೀವಿ ನಮ್ಗೆ ಅವಾರ್ಡ್ ಆಗಿದೆ ಅದನ್ನು ಮಾಡಕ್ಕೆ ಬಿಡೋಲ್ಲ ಅಂತ ಹೇಳಿದ್ದಾರೆ ಆ ರೀತಿ ನಮ್ಮ ಇಲ್ಲಿ ಸ್ಥಳೀಯದಲ್ಲಿ ಆ ಕೆಲಸ ಆಗಬಾರ್ದು ನಾನು ಎಲ್ಲ ಬಿ ಜೆ ಪಿ ಶಾಸಕರಿಗೆ ಜನತಾದಳ ಶಾಸಕರಿಗೆ ಎಲ್ಲ ಹೇಳಿದ್ದೇನೆ ಅವರವ್ರ ಅನುಕೂಲಕ್ಕೆ ಏನು ಬೇಕೋ ನಾವೆಲ್ಲ ರಕ್ಷಣೆಗೆ ನಾವು ಇದ್ದೇವೆ ಇರ್ಬೋದು ಸೌತ್ ಇರ್ಬೋದು ತುಮಕೂರು ರೂರಲ್ ಇರ್ಬೋದು ಎಲ್ಲ ಕ್ಷೇತ್ರಗಳು ಕೂಡ ತುರುವೇಕರೆ ಇರ್ಬೋದು ಎಲ್ಲ ನಮ್ಮೆ ಕ್ಷೇತ್ರ ಇರ್ಬೋದು ನಮಗೆ ಅವ್ರ ಬಗ್ಗೆ ಅಪಾರವಾದಂಥ ನಂಬಿಕೆ ನಾವು ರಾಜಕಾರಣ ಮಾಡಬೇಕು ನಾವು ಅವರಿಗೆ ಗೌರವನ ಕಾಪಾಡಿಕೊಂಡಂಥದ್ದು ಇದರಲ್ಲಿ ರಾಜಕಾರಣ ಬೇಡ ಇದು ಅಭಿವೃದ್ಧಿ ಕೆಲಸ ಸೊ ಇದನ್ನು ನೋಡಿದ್ದೇನೆ ಆ ರಿಪೋರ್ಟು ಕೂಡ ಇವತ್ತು ಇದೆ ಎರಡು ದಶಕಗಳಿಂದ ಇವತ್ತು ನಮಗೆ ನೀರನ್ನು ಏನು ಕೊಡಬೇಕಾಗಿಲ್ಲ ಲಾಸ್ಟ್ ಪಾಲ್ಕೆ ಅದು ಹಂಚಿಕೆ ಆಗಿಲ್ಲ ಇಲ್ಲಿ ಬಹಳ ದೊಡ್ಡ ರೈತರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ಇದೊಂದೇ ಅಲ್ಲ ನಾನು ಹುಡುಗರು ಒಂದೇ ವಿಚಾರ ಅಲ್ಲ ಬೇರೆ ಎಲ್ಲೇ ಆದರೂ ಕೂಡ ಅನ್ಯಾಯ ಆಗೋದನ್ನು ನಾವು ಗೊಂದಲಕೊಂಡಿದ್ದೇವೆ ಈಗ ನೋಡಿ ನಾವು ಬಿ ಎಲ್ ನೀರನ್ನ ಕೋಲಾರಿಗೆ ಚಿಕ್ಕಬಳ್ಳಾಪುರ ಕೊಡ್ತೀವಿ ಅಂತ ಪ್ರಾರಂಭ ಮಾಡ್ತೀವಿ ಈ ಮಧ್ಯದಲ್ಲಿ ನಾವು ಕುಡಿಯೋಕ್ಕೆ ಕೆರೆಗಳನ್ನು ತುಂಬಿಸ್ಲಿಕ್ಕೆ ನಾವು ಎಕ್ಸಸ್ ನೀರು ಬಂದಾಗ ಕೆರೆಗಳನ್ನು ತುಂಬಿಸ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಆದರೆ ಫಸ್ಟು ಪ್ರಯಾರಿಟಿ ಕುಡಿಯುವಂಥ ನೀರು ಹಾಗೇ ನಾನು ಇಲ್ಲ ಆಗೋದೇ ಇಲ್ಲ ಅದನ್ನು ಬರೀ ಕುಡಿಯೋ ನೀರಿಗೆ ಇದನ್ನ ಈ ಯೋಜನೆ ತಗೋಬಾರ್ದು ಅಂತ ಹೇಳ್ಬೋದಾಗಿ ಆದರೆ ಎಕ್ಸಸ್ ನೀರು ಬಂದಾಗ ಹದಿನಾಲ್ಕು ಟಿ ಎಮ್ ಸಿ ನೀರು ಏನು ಕುಡಿಯೋ ನೀರು ಬೇಕು ಅದಾದ ಮೇಲೆ ಎಕ್ಸಸ್ ಇದ್ದಾಗ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಪಂಪ್ ಮಾಡಿ ಸುಮಾರು ಇಪ್ಪತ್ತು ಸಾವಿರ ಹೆಚ್ಚು ಕೋಟಿ ರೂಪಾಯಿನ ಈಗಾಗಲೇ ಖರ್ಚು ಮಾಡಲಿಕ್ಕೆ ಈಗಾಗಲೇ ವ್ಯವಸ್ಥೆ ಆಗಿದೆ ಅದನ್ನು ಕೂಡ ಈಗಾಗಲೇ ನಾವು ಫಾರೆಸ್ಟ್ ಜಮೀನ್ಗೆ ಆಲ್ಟ್ರೇಟಿಂಗ್ ಜಮೀನ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ ಅದು ಕೂಡ ಈಗಾಗಲೇ ಚಿಕ್ಕನಾಕರಳ್ಳಿಗೆ ಮಧುಗಿರಿಗೆ ಮತ್ತು ನಮ್ಮ ಪಾವಡ ಶಿರಾ ಕಣ್ಣಿಗೆರೆ ಎಲ್ಲ ಕಡೆಗೂ ಕೂಡ ಆ ಕೆರೆಗಳಿಗೆ ನೀರನ್ನು ತುಂಬಿಸಲಿಕ್ಕೆ ಕೆಲವು ಕಡೆ ಎಲ್ಲ ಕೆರೆಗಳಲ್ಲೂ ಅಂತ ಹೇಳ್ಬೋದು ಕುಡಿಯೋ ನೀರಲ್ಲೇ ಕೆಲವು ಕೆರೆಗಳನ್ನ ತುಂಬಿಸಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿ ಅಂತರ್ಜಲವನ್ನು ಹೆಚ್ಚಿ उड़ियों सह की ना व्यवस्थे ना करेवेव